ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಕಲ್ಪತರು ನಾಡು ತುಮಕೂರಿಗೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದು, ತುಮಕೂರಿನ ಅಗತ್ಯ ಸೌಲಭ್ಯಗಳನ್ನು ಪೂರೈಸಲು ಭರವಸೆ ನೀಡಿದ್ದಾರೆ. ಸಿದ್ದರಾಮಯ್ಯ ಇಂದು ತುಮಕೂರಿನಲ್ಲಿ ನಡೆಸಿದ ಕಾರ್ಯಕ್ರಮದ ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಜಿಲ್ಲಾಡಳಿತದ ವಿವಿಧ ಇಲಾಖೆಗಳ ಯೋಜನೆಗಳ ಫಲಾನುಭವಿಗಳಿಗೆ ವಿತರಿಸಲು ಸಿದ್ಧಗೊಂಡಿರುವ ಕೃಷಿ ಸಲಕರಣೆಗಳು. ಮತ್ತೊಂದು ಕಡೆ ಬೃಹತ್ ವೇದಿಕೆ ಸಿದ್ಧಗೊಂಡಿದ್ದು, ಕಾಂಗ್ರೆಸ್ ನಾಯಕರ ಮತ್ತು ಜಿಲ್ಲೆಯ ಎಲ್ಲ ರಾಜಕೀಯ ನಾಯಕರ ಸಮಾಗಮಕ್ಕೆ ಇಂದು ತುಮಕೂರಿನಲ್ಲಿ ನಡೆದ ಕಾರ್ಯಕ್ರಮ ಸಾಕ್ಷಿಯಾಗಿತ್ತು. ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಿದ್ದರಾಮಯ್ಯ ವಿವಿಧ ಇಲಾಖೆಗಳ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಮಾಡಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ಹಲವು ರಾಜಕೀಯ ಗಣ್ಯರು ಭಾಗಿಯಾಗಿದ್ರು. ತುಮಕೂರಿಗೆ ಬೇಕಾದ ಸೌಲಭ್ಯ ಕೇಳಿದ ಪರಮೇಶ್ವರ್, ಸಿಎಂಗೆ ಖಡ್ಗ ಹಾಗೂ ಡಿಕೆಶಿಗೆ ಬೆಳ್ಳಿಗದೆ ಉಡುಗೊರೆಯಾಗಿ ನೀಡಿದ ಪರಂ. ವೇದಿಕೆಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಪರಮೇಶ್ವರ್, ತುಮಕೂರಿಗೆ ಮೆಟ್ರೋ ಯೋಜನೆ, ಸ್ಮಾರ್ಟ್ ಸಿಟಿ ಯೋಜನೆಯಡಿ ವಾರ್ಡ್ಗಳ ಅಭಿವೃದ್ಧಿಗಾಗಿ ಅನುದಾನ, ತುಮಕೂರು ವಿವಿಗೆ 200 ಕೋಟಿ, ಎತ್ತಿನಹೊಳೆ ಯೋಜನೆಗೆ ಹಣ ಬಿಡುಗಡೆ, ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ರೋಪ್ ವೇ ಹಾಗೂ ತುಮಕೂರಿನ ಅಗತ್ಯ ಸೌಲಭ್ಯಕ್ಕಾಗಿ ಮನವಿ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಸಿಎಂಗೆ ಖಡ್ಗ ಹಾಗೂ ಡಿಕೆಶಿಗೆ ಬೆಳ್ಳಿಗದೆ ಉಡುಗೊರೆಯಾಗಿ ನೀಡಿದರು.
ಏಷ್ಯಾದಲ್ಲೇ ಅತಿ ದೊಡ್ಡ ತುಮಕೂರಿನ ಕೈಗಾರಿಕೆ ವಸಂತ ನರಸಾಪುರದಲ್ಲಿದೆ. ಅಲ್ಲಿಗೆ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಿಕೊಡ್ಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನು ತಮ್ಮ ಮುಂದೆ ನಾನು ಮಂಡಿಸ್ತೇನೆ. ಜೊತೆಗೆ ಭದ್ರಾ ಮೇಲ್ದಂಡೆ ನೆನೆಗುದಿಗೆ ಬಿದ್ದೋಗಿದೆ. ಕೇಂದ್ರ ಸರ್ಕಾರ ನಾವು ರಾಷ್ಟ್ರೀಯ ಯೋಜನೆಯನ್ನು ಮಾಡ್ತೇವೆ ಅಂತೇಳಿ ಇನ್ನೂವರೆಗೆ ಅದನ್ನು ಮಾಡಲಿಲ್ಲ, ಸುಮ್ಮನೆ ಇದ್ದಾರೆ. ಆದರೆ ನಾವು ರಾಜ್ಯ ಸರ್ಕಾರ ಅದನ್ನು ಕೈ ಬಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಅದಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಜಿಲ್ಲೆಯಲ್ಲಿ 3500 ವಸತಿ ಪ್ರದೇಶಗಳಿದ್ದಾವೆ, 2100 ಹಳ್ಳಿಗಳಿದ್ದಾವೆ. ಆದರೆ ಈ ಹಳ್ಳಿಗಳಿಗೆ ವಸತಿಗಳಿಗೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದ ಯಾವುದೇ ಅನುದಾನ ಈ ರಸ್ತೆಗಳಿಗೆ ಸಿಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಲೆಕ್ಕ ಶೀರ್ಷಿಕೆ 50, 54ರಲ್ಲಿ ತಾವು 200 ಕೋಟಿ ರೂಪಾಯಿಯನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಸ್ನೇಹಿತರೆ, ಕೊನೆಯದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾ ಆಡಳಿತದ ಭವನ ಇದೆ.
ವಿಧಾನಸೌಧದ ಮಾದರಿಯಲ್ಲಿ ಅನೇಕ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ತಾವು ಆಡಳಿತ ವ್ಯವಸ್ಥೆ ಸುಸಜ್ಜಿತವಾಗಿ ನಡಿಬೇಕಾದ್ರೆ ಒಂದು ಜಿಲ್ಲೆಯ ಆಡಳಿತ ಭವನವನ್ನು 100 ಕೋಟಿ ರೂಪಾಯಿಗೆ ಮಂಜೂರು ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಎಲ್ಲ ಬೇಡಿಕೆಗಳನ್ನು ತಾವು ಮುಂದೆ ಬರ್ತಕ್ಕಂಥ ಹೈವೇದಲ್ಲಿ ನಮೂದಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾವು ತುಮಕೂರಿನ ಜನತೆಯ ಪರವಾಗಿ ನಾನು ತಮ್ಮಲ್ಲಿ ಬೇಡ್ಕೊಳ್ತೇನೆ. ಮತ್ತು ಹೆಚ್ಚು
ನೂತನ ಬಸ್ ನಿಲ್ದಾಣಕ್ಕೆ ದೇವರಾಜ್ ಅರಸ್ ಹೆಸರಿಟ್ಟ ಸಿಎಂ, ಟೀಕೆಗೆ ಟಾಂಗ್ ಕೊಟ್ಟ ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ ಮಾತನಾಡಿದರು. ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಿಗೂ ಸೌಲಭ್ಯ ವಿತರಣೆ ಮಾಡಲಾಗಿದ್ದು, ತುಮಕೂರಿನ ನೂತನ ಬಸ್ ನಿಲ್ದಾಣಕ್ಕೆ ದೇವರಾಜ್ ಅರಸು ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡಿದ್ದೇವೆ. ಸರ್ಕಾರದಲ್ಲಿ ಹಣ ಇಲ್ಲ ಎಂದು ಟೀಕೆ ಮಾಡುವವರಿಗೆ ಇಂದಿನ ಯೋಜನೆಗಳು ಟಾಂಗ್ ನೀಡುತ್ತಿವೆ. ಟೀಕೆ ಮಾಡುವವರಿಗೆ ಉತ್ತರ ಇವತ್ತಿನ ಕಾರ್ಯಕ್ರಮ. ಪ್ರಧಾನಿಗಳೇ ಹೇಳಿದ್ರು, ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ರೆ ದಿವಾಳಿಯಾಗತ್ತೆ ಅಂತ. ಆದ್ರೆ ಸರ್ಕಾರ ದಿವಾಳಿ ಆಗ್ಲಿಲ್ಲ. 3,80,000 ಕೋಟಿ ಮೊತ್ತದ ಬಜೆಟ್ ಮಂಡನೆ ಮಾಡಲಿದ್ದೇವೆ. 8 ತಿಂಗಳಲ್ಲಿ ನುಡಿದಂತೆ ನಡೆದಿದ್ದೇವೆ. ಜಿಲ್ಲೆಯ ಶಾಸಕರು ನೀಡಿರುವ ಮನವಿಯನ್ನ ಬಜೆಟ್ನಲ್ಲಿ ಕೊಡುವ ನಿರ್ಧಾರ ಮಾಡಲಾಗುವುದು. ಮಧುಗಿರಿ ಬೆಟ್ಟಕ್ಕೆ ರೋಪ್ ವೇ ಮಾಡಿಕೊಡುತ್ತೇವೆ ಅಂತ ತಿಳಿಸಿದ್ರು.
ಸುಮಾರು 657 ಕೋಟಿ 27 ಲಕ್ಷ ರೂಪಾಯಿಗಳು, 657 ಕೋಟಿ 27 ಲಕ್ಷ ರೂಪಾಯಿಗಳು ಮತ್ತು 30,000 ಜನರಿಗೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ಸವಲತ್ತುಗಳನ್ನು ವಿತರಣೆ ಮಾಡಿದ್ದೇವೆ. ಇದರ ಜೊತೆಗೆ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅದನ್ನೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ಅದಕ್ಕೆ ಆ ಬಸ್ ಸ್ಟ್ಯಾಂಡ್ಗೆ ದೇವರಾಜ ಅರಸು ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಲಾಗಿದೆ. ದೇವರಾಜ ಅರಸು ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಿದ್ದೇವೆ. ಇನ್ನು ಮುಂದೆ ಈ bus stand Devaraja Urs bus stand, ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸ್ ಅವರ ಹೆಸರಿನಲ್ಲಿ ಈ ಬಸ್ ಸ್ಟ್ಯಾಂಡನ್ನು ನಿರ್ಮಿಸಿದ್ದೇವೆ.
ಇನ್ನೇನು ಎರಡನೇ ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ ನಾನು. ಆ ಬಜೆಟ್ ಸುಮಾರು 3,70,000ರಿಂದ 80,000 ಕೋಟಿ ರೂಪಾಯಿಗಳನ್ನ ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ. 3,70,000 70ರಿಂದ 80,000 ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ. ಮತ್ತೆ ದುಡ್ಡಿಲ್ಲದೆ ಇಷ್ಟೊಂದು ಬಜೆಟ್ ಗಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಹಿಂದಿನ ಸರ್ಕಾರ ಕರ್ನಾಟಕದ ಬಜೆಟ್ ಅನ್ನು ಮಂಡಿಸಿದ್ದದ್ದು 3,27,000 ಕೋಟಿ. ಈಗ ಮುಂದಿನ ಬಜೆಟ್ 3,80,000 ಕೋಟಿ ಅಂತಂದ್ರೆ ಸುಮಾರು 50,000 ಕೋಟಿಗೂ ಹೆಚ್ಚಾಗಿದೆ ಬಜೆಟ್ ಗಾತ್ರ.
ಸರ್, ಆ ಕಡೆ ಸರ್, ಆಡಿಯೋ ಬರ್ತಾ ಇಲ್ಲ, ಈ ಕಡೆ ಈ ಕಡೆ.
ದುಡ್ಡಿಲ್ಲದೆ ಮಂಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಈ ಗ್ಯಾರಂಟಿ ಯೋಜನೆಗಳಿಗೆ ನಾವು ಹಣ ಒದಗಿಸ್ತೇವೆ, ಜೊತೆಗೆ ಅಭಿವೃದ್ಧಿ ಕೆಲಸಗಳು ಏನು ನಡೀತಾ ಇದ್ದಾವೆ ಅವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ದುಡ್ಡನ್ನು ಕೊಡ್ತೇವೆ. ಯಾವುದೇ ಅಭಿವೃದ್ಧಿ ಕೆಲಸ ನಿಂತಿಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 38,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೇವೆ ಈ ವರ್ಷ. ಅದು ನಾವು ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದದ್ದು. ಆಗಲೇ ಈ ವರ್ಷದ ಬಜೆಟ್ ಮಂಡನೆ ಆಗೋಗಿತ್ತು. ಆದರೂ ಕೂಡ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಿ ನಾವು ಇವತ್ತು 38,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷಕ್ಕೆ ಕೊಡ್ತಾ ಇದ್ದೇವೆ. ಮುಂದಿನ ವರ್ಷಕ್ಕೆ ಅಂದ್ರೆ 24-25ನೇ ಆರ್ಥಿಕ ವರ್ಷದಲ್ಲಿ 58,000 ಕೋಟಿ ರೂಪಾಯಿಗಳನ್ನು ಕೊಡ್ತೇವೆ. ಆಮೇಲೆ ಇನ್ನೊಂದು ಮಾತನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಯಾವ
ತುಮಕೂರನ್ನ ಎರಡನೇ ಬೆಂಗಳೂರನ್ನಾಗಿಸುವುದೇ ನಮ್ಮ ಗುರಿ. ತುಮಕೂರಿಗರ ಋಣ ತೀರಿಸಲು ಈ ಯೋಜನೆಗಳ ಅನುಷ್ಠಾನ.
ಹೆಚ್ಚು ಶಾಸಕರನ್ನ ಗೆಲ್ಲಿಸಿದ್ದಕ್ಕೆ ಕೃತಜ್ಞತೆ ತಿಳಿಸಿದ ಡಿಕೆ ಶಿವಕುಮಾರ್. ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿದರು. ತುಮಕೂರು ಜನತೆಯ ಋಣ ತೀರಿಸಲು ಇಷ್ಟು ದೊಡ್ಡ ಮಟ್ಟದ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ತುಮಕೂರು ಎರಡನೇ ಬೆಂಗಳೂರು ಆಗುವಲ್ಲಿ ಸಂಶಯವಿಲ್ಲ. ಕೈಗಾರಿಕೆ, ವಿದ್ಯಾಕ್ಷೇತ್ರ, ನಗರ ಅಭಿವೃದ್ಧಿ ಮಾಡುವಲ್ಲಿ ತುಮಕೂರು ಮುಂಚೂಣಿಯಲ್ಲಿದೆ. ದೇವರು ನಮಗೆ ಕೊಟ್ಟಿರುವ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳುತ್ತೇವೆ. ಎತ್ತಿನಹೊಳೆ ಯೋಜನೆ ಆದಷ್ಟು ಬೇಗ ಮುಗಿಯುವ ಸಾಧ್ಯತೆ ಇದೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಮಹಿಳೆಯರೇ ನಮ್ಮ ಯೋಜನೆ ಸೂಕ್ತವಾದ ಅನುಷ್ಠಾನಗೊಂಡಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಎಲ್ಲ ಮಂತ್ರಿಗಳು ಇಂದು ಜಿಲ್ಲೆಗೆ ಆಗಮಿಸಿದ್ದಾರೆ. ಅತಿ ಹೆಚ್ಚು ಶಾಸಕರನ್ನ ನೀಡಿದ್ದಕ್ಕಾಗಿ ನಿಮ್ಮ ಋಣ ತೀರಿಸಲು ನಾವು ಬದ್ಧರಿದ್ದೇವೆ ಎಂದರು.
ಆದರೆ ನನ್ನ ದೃಷ್ಟಿ ಈ ತುಮಕೂರು ಜಿಲ್ಲೆ ಎರಡನೆಯ ಬೆಂಗಳೂರಾಗಿ ಪರಿವರ್ತನೆ ಆಗ್ತದೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಮೂಡ್ತಾ ಇದೆ. ಏಕೆಂದರೆ ನಾನು ಇಲ್ಲಿ ಗಮನಿಸಿದ್ದೇನೆ, ಇಂಥ ಒಂದು ಮಟ್ಟವಾದಂಥ ಪ್ರದೇಶ, ಇಲ್ಲಿಯ ಸಂಸ್ಕೃತಿ, ಇಲ್ಲಿ ಜನ, ಇಲ್ಲಿ ನೆಲ, ಇದಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಇದೆ. ಬೆಂಗಳೂರಿಗೆ ಜನವನ್ನ ನಾವು ನಿಯಂತ್ರಣ ಮಾಡಬೇಕು ಅನ್ನೋದಾದ್ರೆ ಈ ತುಮಕೂರು ನಗರವನ್ನ, ಈ ತುಮಕೂರು ಜಿಲ್ಲೆಗೆ ಕರ್ನಾಟಕ ಸರ್ಕಾರ ಮುಂದಕ್ಕೆ 50 ವರ್ಷಕ್ಕೆ ಹೊಸ ಬೆಂಗಳೂರನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ತಯಾರಿಯನ್ನು ನಾವು ಮಾಡ್ಕೋಬೇಕು ಅನ್ನೋದು ನನಗೆ ಒಂದು ನಂಬಿಕೆ. ನಾನು ಬೆಂಗಳೂರು ನಗರದ ಸಚಿವನಾಗಿ ಯಾವ ರೀತಿ ಬೆಂಗಳೂರಿಗೆ ನಾವು ಜನರನ್ನ ಬರೋದನ್ನ ತಪ್ಪಿಸ್ಬೇಕು ಅನ್ನೋದನ್ನ ಅನೇಕ ಚರ್ಚೆಗೆ ಬಂದಾಗ, ಯಾವ ಕಡೆ ನಾನು ಬೆಂಗಳೂರನ್ನು ಬೆಳೆಸಬೇಕು ಅನ್ನೋದು ಆಲೋಚನೆ ಬಂದಾಗ, ರಾಮನಗರ, ಚನ್ನಪಟ್ಟಣ, ಏನು ನಮ್ಮ ನೆಲಮಂಗಲ, ದೊಡ್ಡಬಳ್ಳಾಪುರ, ಅದಾದಮೇಲೆ ಮುಂದಕ್ಕೆ ಬಹಳ ದೊಡ್ಡ ಯೋಜನೆ ಕೈಗಾರಿಕಾ ಪ್ರದೇಶದಲ್ಲಿರ್ಬೋದು, ವಿದ್ಯಾಕ್ಷೇತ್ರದಲ್ಲಿರ್ಬೋದು, ನಗರವನ್ನು ಬೆಳೆಸುವಂಥದ್ದಿರ್ಬೋದು. ಇವತ್ತು ಬೆಂಗಳೂರು ನಗರ ಬಿಟ್ಟಕ್ಕೆ ಪರ್ಯಾಯವಾಗಿ ಈಗ ತುಮಕೂರನ್ನು ನಾವು ಆಲೋಚನೆ ಮಾಡಬೇಕು. ಹಿಂದೆ ಬಸವರಾಜ್ ಅವರು ನಿಮ್ಮೆಲ್ಲ ಸಂಸತ್ ಸದಸ್ಯರು.
ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತುಮಕೂರು ಮತ್ತು ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಜೊತೆ ಹಲವು ರಾಜಕೀಯ ಗಣ್ಯರು ಆಗಮಿಸಿದ್ದು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಕ್ಯಾಮರಾಮ್ಯಾನ್ ಅಂಜನ್ ಕುಮಾರ್ ಜೊತೆ ಪ್ರವೀಣ್, ಅಮೋಘ್ ಟಿವಿ, ತುಮಕೂರು.
ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರಹಾಕಲು ಹಲವಾರು ವೇದಿಕೆ ಸಿಗುತ್ತದೆ. ಆದರೆ ಮಾಡಿ ಕಲಿ ತತ್ವದ ಮೇಲೆ ಕಲಿತಾಗ ನಿಜವಾದ ಸ್ವಕಲಿಕೆ ಉಂಟಾಗ್ತದೆ ಅಂತ ನೆಲಮಂಗಲ ತಾಲೂಕಿನ ಬಿಇಒ ಎಂಎಚ್ ತಿಮ್ಮಯ್ಯ ಹೇಳಿದ್ರು. ಸಾವಿರಾರು ವಿದ್ಯಾರ್ಥಿಗಳು ನೂರಾರು ವಸ್ತುಗಳ ಪ್ರದರ್ಶನ ಮಾಡಿದ್ರು. ಎಲ್ಲಿ ವಿಶೇಷ ಅಂತೀರಾ? ಈ ವರದಿ ನೋಡಿ.
ಒಂದೆಡೆ ತರಗತಿವಾರು ನೂರಾರು ಮಾದರಿಗಳಾದ ವಿದ್ಯುತ್ ಕಾಂತೀಯ ಪರಿಣಾಮ, ಕರಕುಶಲ ವಸ್ತುಗಳು, ಸೌರಶಕ್ತಿ, ಆಯಾನುಗಳು, ಬೆಟ್ಟಗುಡ್ಡಗಳು, ಪಾರಂಪರಿಕ ತಾಣಗಳು, ಕಲೆ, ವಿಜ್ಞಾನ, ಜಾನಪದ ಶೈಲಿಗಳು, ಅನಾವರಣದ ದೃಶ್ಯಗಳು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಪಟ್ಟಣದ ಜ್ಞಾನಧಾಮ ಶಾಲೆ ಆವರಣದಲ್ಲಿ ಜ್ಞಾನ ದರ್ಪಣ 2024ನೇ ಅದ್ಭುತ ವಸ್ತು ಪ್ರದರ್ಶನ ಆಯೋಜಿಸಿದ್ರು. ನಂತರ ಬಿಒ ತಿಮ್ಮಯ್ಯ ಮಾತನಾಡಿ, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಇಂತಹ ಪ್ರಯೋಗಾತ್ಮಕ ಪ್ರದರ್ಶನಗಳು ಸಹಕಾರಿಯಾಗಿದೆ. ಮಾಡಿ ಕಲಿ ತತ್ವ ಮತ್ತು ಈ ಶಾಲೆ ಪ್ರತಿ ವರ್ಷ ವಿಭಿನ್ನ ಚಟುವಟಿಕೆಯಿಂದ ಮಕ್ಕಳಲ್ಲಿ ತಮ್ಮ ಪ್ರತಿಭೆಯನ್ನ ಹೊರಹಾಕಲು ಉತ್ತಮ ವೇದಿಕೆ ನೀಡುತ್ತಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲೂ ಈ ಮಕ್ಕಳು ಉತ್ತಮ ಸಾಧನೆ ಮಾಡಿದ್ದಾರೆ ಎಂದರು.
ಶಾಲೆಯಲ್ಲಿ ಆಗ್ತಕ್ಕಂಥ ಈ ಫೆಸ್ಟ್ ಇದೆ, ಮಕ್ಕಳಿಗೆ ಎಕ್ಸಾಮ್ ಓರಿಯೆಂಟ್ ಅಲ್ಲ, ಮಾಡಿ ಕಲಿ, ಲರ್ನಿಂಗ್ ಬೈ ಡೂಯಿಂಗ್ ಅನ್ನೋ ರೀತಿಯಲ್ಲಿ ವಿಶೇಷವಾಗಿ ಸಬ್ಜೆಕ್ಟ್ ವೈಸು ಸಹ 6 ಸಬ್ಜೆಕ್ಟ್ ವಿಷಯವಾರು ಮಕ್ಕಳ ಇನ್ವಾಲ್ವ್ಮೆಂಟ್ ಇದೆ. ಜೊತೆಗೆ ಮಕ್ಕಳು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಕಲಿಕೆನ. ಜೊತೆಗೆ ಎಲ್ಲ ಏನು ಮಕ್ಕಳಿಗೆ ಲೈಫ್ ಎಕ್ಸ್ಪೀರಿಯನ್ಸ್, ಜೀವನ ಕೌಶಲ ಬೆಳೆಸಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಇದೊಂದು ಪ್ರದರ್ಶನ ಇದೆ. ಭಾಳ ವಿಶೇಷ ಖುಷಿ ಆಯಿತು. ಎಲ್ಲ ಮಕ್ಕಳು, ಅಷ್ಟು ಮಕ್ಕಳನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಮಾರ್ಕ್ಸ್ ಓರಿಯೆಂಟ್ ಬದಲಿಗೆ ಈ ಕಲಿಕೆಯಲ್ಲಿ ಮಕ್ಕಳು ವಿಶೇಷವಾಗಿ ಜೀವನ ಕೌಶಲ ಕಲಿಲಿಕ್ಕೆ ಭಾಳ ಬದುಕಿಗೋಸ್ಕರ ಶಿಕ್ಷಣ ಪೂರಕವಾಗಿರ್ತಕ್ಕಂಥ ಈ ಹಬ್ಬ ವಿಶೇಷವಾಗಿತ್ತು. ಒಂದು 200 ವರ್ಕಿಂಗ್ ಮಾಡೆಲ್ಸನ್ನು ಸೈನ್ಸ್ ಸಂಬಂಧಪಟ್ಟಾಗೆ mathematics, social studies, English, Hindi, Kannada, ಜೊತೆಗೆ ಆರ್ಟ್ ಅಷ್ಟನ್ನು ಸಹ, ಜೊತೆಗೆ ಕೆಲವು ವೇಸ್ಟ್ ಇರ್ತಕ್ಕಂಥ ಥಿಂಗ್ಸನ್ನು ಸಹ ಯೂಸ್ಫುಲ್ ಆಗೋ ರೀತಿಯಲ್ಲಿ ಮಾಡಲಿಕ್ಕೆ ಮಕ್ಕಳಿಗೆ ಕಲಿಸಿರ್ತಕ್ಕಂಥ ವಿಶೇಷವಾಗಿತ್ತು. ಮಕ್ಕಳಿಗೆ ಇದೊಂದು ರೀತಿ ಕಲಿಕೆ ಜೊತೆಗೆ ಜೀವನಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿದೆ. ವಿಶೇಷವಾಗಿ ಶಾಲೆ ಈ ಥರ ನಡೆಸಿರ್ತಕ್ಕಂಥದ್ದು. ನಾನು ನಮ್ಮ ಶಾಲೆಗಳಿಗೆ ಹೇಳೋದಿಷ್ಟೇ, ಈ ಕೆಲವು ಮಕ್ಕಳು ಕೆಲವು ಪಾರ್ಟಿಸಿಪೇಟ್ ಮಾಡ್ತಾರೆ, ಕೆಲವು ಪ್ರತಿಭಾ ಕಾರಂಜಿ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಹಾಡಲ್ಲಿ. ನಮ್ಮ 100% ಮಕ್ಕಳು ಇನ್ವಾಲ್ವ್ಮೆಂಟ್ಸನ್ನು ಮೂಡಿಸ್ಬೇಕು ಅಂದರೆ ಇವತ್ತು ನಾನು ಅಬ್ಸರ್ವ್ ಮಾಡಿದೆ, ಅಷ್ಟು ಮಕ್ಕಳನ್ನ ಈ ತರಗತಿಗೆ ಅಡ್ಮಿಷನ್ ಆಗಿದ್ದಾರೆ ಎಲ್ಲ ಅಷ್ಟು ಮಕ್ಕಳು ಇನ್ವಾಲ್ವ್ಮೆಂಟ್ಸು ಕಂಡಿದೆ. ಇದೇ ಥರ ಈ ಸ್ಪೋರ್ಟ್ಸ್ ಅಷ್ಟೇ, ಸ್ಪೋರ್ಟ್ಸಲ್ಲಿ ಕೆಲವೇ ಮಕ್ಕಳು ಸ್ಪೋರ್ಟ್ಸಲ್ಲಿ ಕಬಡ್ಡಿ, ಖೋಖೋ ಅವರೆಲ್ಲ ಗೇಮಲ್ಲಿರ್ತಾರೆ. ಈ ಸ್ಪೋರ್ಟ್ಸಲ್ಲೂ ಸಹ 100% ಅಷ್ಟು ಮಕ್ಕಳನ್ನ ಇನ್ವಾಲ್ವ್ ಮಾಡಿಬಿಟ್ರೆ ಮಕ್ಕಳ ಆಲ್ರೌಂಡ್ ಡೆವಲಪ್ಮೆಂಟ್ ಇದೆಯಲ್ಲ, ಸರ್ವತೋಮುಖ ಬೆಳವಣಿಗೆಗೆ ಇಂಥ ಕಾರ್ಯಕ್ರಮಗಳು ಪೂರಕವಾಗಿದೆ. ಅದನ್ನು ಮಾಡ್ತಿರೋದ್ರಿಂದ ಶಾಲೆಯ ವಿಶೇಷವಾಗಿ ಸಿಬ್ಬಂದಿ ವರ್ಗ ಸುಮಾರು ವರ್ಕ್ ಮಾಡಿದ್ದಾರೆ. ಇದು ನಮ್ಮ ಮಕ್ಕಳಿಗೂ ಸಹ ಅನುಕೂಲ ಆಗಿದೆ. ಈ ದಿನ ಈ ಪೋಷಕರು ಈ ಶಾಲೆ ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ. ನಾಳೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಸಹ ಅವರ ಸಂಬಂಧಿಸಿದ ಶಾಲೆ SDMC ನಡವಳಿ ಮಾಡ್ಕೊಂಡು SDMC ಅನುಮತಿಯೊಂದಿಗೆ ಬಂದು ಇದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಯೂಸ್ಫುಲ್ ಆಗಿರ್ತಕ್ಕಂಥ ಕಾರ್ಯಕ್ರಮ. ಧನ್ಯವಾದ.
ನಂತರ ಸಂಸ್ಥೆಯ ಕಾರ್ಯದರ್ಶಿ ಕೆಎನ್ ರೇಖಾ ಮಾತನಾಡಿ, ನಮ್ಮ ಶಾಲೆ ಮತ್ತು ಕಾಲೇಜು ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನ ಹೊರಹಾಕಲು ಕಡಿಮೆ ವೆಚ್ಚದಲ್ಲಿ ಉತ್ತಮ ಸೌಲಭ್ಯ ನೀಡಿದ್ದೇವೆ. ಪ್ರಯೋಗಾತ್ಮಕತೆ ಹೆಚ್ಚು ಒತ್ತು ನೀಡಿದ್ದೇವೆ. ಕಸದಿಂದ ರಸ ಮಾಡುವ ಪರಿಕಲ್ಪನೆ ನಮ್ಮದು. 15 ದಿನಗಳ ಪರಿಶ್ರಮ, ಮಕ್ಕಳಲ್ಲಿ ಕಲಿಕಾ ಗುಣಮಟ್ಟ ಸಮಾಜಕ್ಕೆ ಪ್ರತಿಧ್ವನಿಸಲಿದೆ ಎಂದರು.
15 ದಿನ ತಗೊಂಡಿದ್ದೀವಿ ನಾವು. ಪ್ರತಿ ವರ್ಷನೂ ಏನಾದರೂ ಒಂದು ವರ್ಷ ಸ್ಕೂಲ್ ಡೇ ಕೊಟ್ಟರೆ, ಒಂದು ವರ್ಷ ಎಕ್ಸಿಬಿಷನ್, ಒಂದು ವರ್ಷ ಸ್ಪೋರ್ಟ್ಸ್. ಯಾಕೆ ಈ ಥರ ಮಾಡ್ತೀವಿ ಅಂತಂದರೆ ಮಕ್ಕಳು ಎಲ್ಲ ಫೀಲ್ಡಲ್ಲೂ ಎಕ್ಸ್ಪೋಜರ್ ತಗೋಬೇಕು ಅಂತ. ಜ್ಞಾನ ದರ್ಪಣ್ ಅಂದರೆ ಎಕ್ಸ್ಪೀರಿಯನ್ಸ್, ಎಜುಕೇಟ್ ಆ್ಯಂಡ್ ಎಕ್ಸ್ಪ್ಲೋರ್ ಅಂತ. ಎಲ್ಲ ಫೀಲ್ಡಲ್ಲೂ ಮಕ್ಕಳು ಎಕ್ಸ್ಪ್ಲೋರ್ ಆಗಬೇಕು, ಎಕ್ಸ್ಪೀರಿಯನ್ಸ್ ತಗೋಬೇಕು, ಪ್ರತಿಯೊಂದು ಕರಕುಶಲ ವಸ್ತುನು ಮಾಡಿ ಅವ್ರಿಗೆ ಅನುಭವ ಆಗಬೇಕು. ಅದಕ್ಕೋಸ್ಕರ ಈ ಹೆಸರನ್ನು ಇಟ್ಟಿದ್ದೀವಿ ಸರ್. ಪ್ರತಿ ಮಗು ನರ್ಸರಿಯಿಂದ ಹಿಡಿದು PUCವರೆಗೂ ಪ್ರತಿ ಮಗುನೂ ಒಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿದ್ದಾರೆ. ಅಂದರೆ ಒಂದು ಕ್ಲಾಸ್ಗೆ ಒಂದು ಕಾನ್ಸೆಪ್ಟ್ ಕೊಟ್ಟರೆ, ಡ್ರಾಯಿಂಗ್ ಕೊಟ್ಟರೆ, ಎಂಬೋಸ್ ಪೇಂಟಿಂಗ್ ಕೊಟ್ಟರೆ, ಮೂರನೇ ಕ್ಲಾಸವರು ಪೂರ್ತಿ ಎಂಬೋಸ್ ಪೇಂಟಿಂಗ್ ಮಾಡಿರ್ತಾರೆ, ಒಂಬತ್ತನೇ ಕ್ಲಾಸವರು ಪೇಂಟಿಂಗ್ ಮಾಡಿರ್ತಾರೆ. ಅದೇ ಥರ ಎಲ್ಲ ಕ್ಲಾಸ್ವರೆಗೂ ಕೊಟ್ಟಿದ್ರಿ. ಹಾಗೆ department wise Kannada, English, mathematics, science, social department ವೈಸನು ಪ್ರತಿ ಮಕ್ಕಳನ್ನು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್.
ಮೇಡಮ್, ಏನೇ
ತುಂಬ ನೋಡೋದಿದೆ, ಎಲ್ಲಾನು ನೋಡಲಿ ಅಂತ ನಾವು ಎಕ್ಸಿಬಿಷನ್ ಮಾಡೋದು 3 ವರ್ಷಕ್ಕೆ ಒಂದ್ಸತಿ. ಸೊ ಹಾಗಾಗಿ ಪ್ರತಿ ಫೀಲ್ಡಲ್ಲೂ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಸಿಗಲಿ ಅಂತ. ಅದ್ರ ಜೊತೆಗೆ ನಾವು ಹಿಂದಿನ ಕಾಲದ ವಸ್ತುಗಳನ್ನ ಪ್ರದರ್ಶನ ಮಾಡಿದ್ದೀವಿ. ನಮ್ಮದು ಪ್ರತಿ ವರ್ಷ ಜ್ಞಾನ ಸುಗ್ಗಿ ಅಂತ ಸ್ಕೂಲ್ ಡೇ ಮಾಡ್ತಿದ್ವಿ. ಸೊ ಹಾಗಾಗಿ ಸುಗ್ಗಿನ ಪ್ರತಿಬಿಂಬವಾಗಿ ತಗೊಂಡಿದ್ದೀವಿ. ನೀವು ನೋಡಿರ್ಬೋದು, ವಾಡೆ ಆಗಲಿ, ಮಡಿಕೆ ಆಗಲಿ, ಹಳೆ ಕಾಲದ ಸಾಮಾನುಗಳಿಗೆ ಮಕ್ಳಿಗೆ ಹೆಸರೇ ಗೊತ್ತಿರಲ್ಲ ಯಾವ ಥರ ಯೂಸ್ ಮಾಡ್ತಿದ್ರು.
ಹೌದು,
ಸೊ ಆಗಿನ ಕಾಲದಲ್ಲಿ ಯಾವ ಥರ ಯೂಸ್ ಮಾಡ್ತಿದ್ರು, ಆರೋಗ್ಯ ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ತಿದ್ರು, ಈಗಿನವ್ರಿಗೂ ಆಗಿನವ್ರಿಗೂ ವ್ಯತ್ಯಾಸ ತೋರ್ಸೋಣ ಅಂತ ಮಾಡಿದ್ದೀವಿ.
ಗ್ರಾಮೀಣ ಪ್ರದೇಶದ ವಿದ್ಯಾ
ಖಂಡಿತ ಪ್ರತಿ ವರ್ಷನೂ ನಾವು ಜ್ಞಾನಧಾಮ ಅಂದ್ರೆ ವಿಭಿನ್ನ ಶಾಲೆ ಅಂತ ಹೆಸರು ಪಡ್ಕೊಂಡಿದೆ ಆಲ್ರೆಡಿ. ಪ್ರತಿ ವರ್ಷನೂ ವಿಭಿನ್ನವಾಗಿ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ ಸರ್.
ಮಾಡ್ಬೋದು.
ನಿನ್ನೆ ಎಲ್ಲಾನು ನಾವು ಅನೌನ್ಸ್ ಮಾಡಿಸಿದ್ವಿ, ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ
ಓಕೆ ಮೇಡಮ್, ಮುಂದಿನ ದಿನಗಳಲ್ಲಿ ಒಂದು ದಿನ ಬದಲು 2-3 ದಿನ.
ಸರ್. ಈ ಸತಿನೂ 2 ದಿನನೇ ಮಾಡ್ತಿರೋದು. ಇವತ್ತು ನಾವು ಸಾರ್ವಜನಿಕ ಮಾಡಿದ್ದೀವಿ, ನಾಳೆ ಬಂದು ಮಕ್ಕಳ ಅಂದ್ರೆ ಗೌರ್ಮೆಂಟ್ ಶಾಲೆ ಮಕ್ಳುಗಳಿಗೆ ಆಯೋಜಿಸಿದ್ವಿ ಸರ್. ಯಾಕಂದ್ರೆ ಅವರು ತಿಳ್ಕೊಬೇಕು, ಪ್ರತಿ ಒಂದು ಮಗುನು ನೋಡಿ ಕಲಿಯುವಂಥದ್ದು ತುಂಬಾ ಇರುತ್ತೆ, ಹಂಗಾಗಿ ಮಾಡ್ತೀವಿ.
ಈ ವೇಳೆಯಲ್ಲಿ ವಿಜ್ಞಾನಿ ಡಾಕ್ಟರ್ ಜಿ ನಾಗರಾಜು, ಪ್ರಾಂಶುಪಾಲ ಶಹಬಾಜ್ ಅಹಮದ್, ಶಿಕ್ಷಕರು ಮತ್ತು ಮಕ್ಕಳು ಸಾವಿರಾರು ಸಂಖ್ಯೆಯಲ್ಲಿ ಇದ್ದರು. ತಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ, ನೆಲಮಂಗಲ.
ಧರ್ಮದ ಆಧಾರದ ಮೇಲೆ ಪ್ರಚೋದನೆ ಮಾಡುವುದೇ ಬಿಜೆಪಿಯ ಕೆಲಸ ಅಂತ ಚಾಮರಾಜನಗರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ.
ಚಾಮರಾಜನಗರ ಜಿಲ್ಲೆ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಮಂಡ್ಯದ ಕೆರೆಗೋಡಿನಲ್ಲಿ ನಡೆದ ಹನುಮ ಧ್ವಜ ವಿವಾದ ಕುರಿತು ಮಾಧ್ಯಮದವರೊಟ್ಟಿಗೆ ಮಾತನಾಡುತ್ತಾ, ಭಾವನಾತ್ಮಕ ವಿಚಾರಗಳನ್ನ ತೆಗೆದು ಜನರನ್ನ ಕೆರಳಿಸುವುದೇ ಬಿಜೆಪಿಯವರ ಕೆಲಸ. ಈ ಮೂಲಕ ಅವರು ಅತ್ಯಂತ ಕೀಳು ರಾಜಕಾರಣಕ್ಕೆ ಇಳಿದಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಉದ್ದೇಶಪೂರ್ವಕವಾಗಿಯೇ ವಿವಾದ ಸೃಷ್ಟಿಸಿ ಜನರನ್ನ ಒಡೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಜನರ ಭಾವನೆಗಳ ಮೇಲೆ ಸವಾರಿ ಮಾಡುತ್ತಿದ್ದಾರೆ ಎಂದು ವಾಗ್ವಾದ ನಡೆಸಿದ್ರು. ಧಾರ್ಮಿಕ ಚಿಂತನೆ ಎಲ್ಲರಲ್ಲೂ ಇದೆ. ನಮ್ಮದು ಜಾತ್ಯತೀತ ರಾಷ್ಟ್ರ, ಆದ್ರೆ ಹಿಂದೂ ರಾಷ್ಟ್ರ ಮಾಡ್ತೇನೆ ಎಂಬುದು ತಪ್ಪು. ಸರ್ಕಾರ ತಪ್ಪು ಮಾಡಿದ್ರೆ ಅದನ್ನ ಮನದಟ್ಟು ಮಾಡಬೇಕು, ಆದ್ರೆ ವಿವಾದ ಸೃಷ್ಟಿಸಬಾರದು ಎಂದು ಕಿಡಿಕಾರಿದ್ರು.
ನೋಡಿ, BJPಯವರಿಗೆ ಪ್ರತಿಯೊಂದರಲ್ಲೂ ಕೂಡ ಬರೀ ಧರ್ಮದ ಆಧಾರದ ಮೇಲೇ ಪ್ರಚೋದನೆ ಮಾಡಕ್ಕೆ ಹೊರಟಿದ್ದಾರೆ. ಅಲ್ಲಿ ಇರುವಂಥ ಪರ್ಮಿಷನ್ ತೊಗೊಂಡಿದ್ದೇ ಬೇರೆ, ಅವರು ಮಾಡೋದಕ್ಕೆ ಹೊರಟಿದ್ದೇ ಬೇರೆ. ಅದರಿಂದ ನೋಡಿ, ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಮತ್ತು ಅನಾವಶ್ಯಕವಾಗಿ ಈ ರೀತಿ ಪ್ರಚೋದನೆಕಾರಿ, ಅವರಿಗೆ ಬರೀ ಪ್ರಚೋದನೆ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಮತ್ತು ಜನರಲ್ಲಿ ಈ ಘರ್ಷಣೆ ಆಗಬೇಕು, ಹಿಂಸಾತ್ಮಕ ಘಟನೆಗಳು ನಡಿಬೇಕು, ಭಾವನಾತ್ಮಕವಾಗಿ ಅವರಿಗೆ ಕೆರಳಿಸ್ಬೇಕು, ಇದೇ ಅವರ ಅಜೆಂಡಾ. ಅಂದರೆ ಎಲ್ಲರೂ ಕೂಡ ಇವರು ಹಿಂದೂ ವಿರೋಧಿ, ಇವರು ಪಾಕಿಸ್ತಾನ್ಗೆ ಹೋಗಿ, ಇವರು ದೇಶದ್ರೋಹಿ, ಈ ಥರ ಅವ್ರು ಬಿಂಬಿಸಿ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಅತ್ಯಂತ ಕೀಳಮಟ್ಟದ ರಾಜಕಾರಣ BJP ಮಾಡ್ತಾರೆ.
ಅಂದ್ರೆ ಲೋಕಸಭಾ
ಅವ್ರ ಹಳೆ ಸ್ಟ್ರಾಟಜಿನೇ ಅದು. ಈಗ ಯಾವ ಸರ್ಕಾರದ ಇದ್ದಾಗಲೂ ಕೂಡ ಆಡಳಿತ ಇದ್ದಾಗ ಅಭಿವೃದ್ಧಿ ಮಾಡಲಿಲ್ಲ ಮತ್ತು ಬರೀ ಭ್ರಷ್ಟಾಚಾರ ಮಾಡ್ಕೊಂಡು ಕೂತ್ಕೊಂಡಿದ್ರು. ಬರೀ ಇಶ್ಯೂಸ್ ಏನು, ಹಿಜಾಬು, ಅಜಾನು, ಇನ್ನೊಂದು ಈ ಥರದ ಅನೇಕ ಇಂಥ ಒಂದು ವಿಚಾರಗಳನ್ನೇ ಕೆದಕುವುದು ಅಂಥದ್ದು, ಟಿಪ್ಪು ಸುಲ್ತಾನು, ಇದನ್ನೇ ಹೇಳ್ಕೊಂಡೇ ರಾಜಕಾರಣ ಮಾಡ್ತಾರೆ. ಸೊ ಜನರನ್ನ ಒಂದು ರೀತಿ ಬ್ರೈನ್ ವಾಶ್ ಮಾಡುವಂಥದ್ದು, ಜನರಿಗೆ ಭಾವನೆಗಳ ಮೇಲೆ ವೋಟ್ ತಗೊಳ್ಬೇಕು ಅಂತ, ಅದು ಆಗಬಾರ್ದು. ಅದು ಜನ.
ಶಿವಕುಮಾರ್, Amoggh TV, Chamarajanagar.
Belagavi ಜಿಲ್ಲೆ ಅಥಣಿ ಪಟ್ಟಣದ ಜೆಎ ಹೈಸ್ಕೂಲ್ ವಿದ್ಯಾರ್ಥಿನಿ ವೈಷ್ಣವಿ ಹೋಮಕರ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಬಾಯಿಂದ ವೀರಸೇನಾನಿ ಭಗತ್ ಸಿಂಗ್ ಅವರ ಭಾವಚಿತ್ರವನ್ನ ಬಿಡಿಸಿ ಗಮನ ಸೆಳೆದಿದ್ದಾಳೆ.
ಹೌದು, ಕಲೆಗೆ ತನ್ನದೇ ಆದ ವೈಶಿಷ್ಟ್ಯಗಳಿವೆ. ಕಲೆ ಅನ್ನೋದು ಅಷ್ಟು ಈಸಿಯಾಗಿ ಸಿಗುವ ಸಾಧನವಲ್ಲ. ಕಠಿಣ ಪರಿಶ್ರಮ, ಆಸಕ್ತಿ ಇದ್ರೆ ಮಾತ್ರ ಒಲಿಯುವ ಸರ್ವಶ್ರೇಷ್ಠ ಸಾಧನವಾಗಿದೆ. ಸದಾ ಮೊಬೈಲ್ ಬಳಕೆಯಲ್ಲೇ ಬ್ಯುಸಿಯಾಗಿರುವ ಯುವಕ ಯುವತಿಯರು ತಮ್ಮ ಹವ್ಯಾಸಗಳತ್ತ ಗಮನ ಹರಿಸದೆ ಹಲವು ದೇಶಿ ಕ್ರೀಡೆ, ಮಕ್ಕಳಾಟ, ಚಿತ್ರಕಲೆಗಳಂತೂ ಮೂಲೆ ಗುಂಪಾಗಿವೆ. ಈಗಿನ ದಿನಗಳಲ್ಲಿ ಹವ್ಯಾಸಿ ಮಕ್ಕಳು, ಯುವಕರು ಸಿಗುವುದು ಬೆರಳೆಣಿಕೆಯಷ್ಟು ಮಾತ್ರ. ಆದರೆ ಇಲ್ಲೊಬ್ಬ ವಿದ್ಯಾರ್ಥಿನಿ ತನ್ನ ಬಾಯಲ್ಲಿ ಭಗತ್ ಸಿಂಗ್ ಅವರ ಭಾವಚಿತ್ರ ಬಿಡಿಸಿ ಅಚ್ಚರಿ ಮೂಡಿಸಿದ್ದಾಳೆ.
9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿನಿ ಚಿತ್ರಕಲೆಯಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದಳು. ಚಿಕ್ಕಂದಿನಿಂದಲೇ ತನ್ನ ವಿದ್ಯಾಭ್ಯಾಸದ ಜೊತೆ ಚಿತ್ರಕಲೆ ಆಸಕ್ತಿ ತೋರಿದ ವೈಷ್ಣವಿ ಕಲಾಕ್ಷೇತ್ರದಲ್ಲಿ 2022ರಲ್ಲಿ ಬರೆದ ಸ್ವಾಮಿ ವಿವೇಕಾನಂದ ಅವರ 21 ಅಡಿ ಎತ್ತರದ ಮೌತ್ ಫೆಸ್ಟ್ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆಯಾಗಿ ಜಿಲ್ಲೆಗೆ ಹೆಸರು ತಂದಿದ್ದಾಳೆ. ವೈಷ್ಣವಿ ಚಿತ್ರಕಲೆ, ಹಾಡು, ಭಾಷಣ, ಉತ್ತಮ ಬರಹಗಾರತಿ ಅನ್ನೋ ಹೆಗ್ಗುರುತಿಗೆ ಒಲಿದ ಮೆಡಲ್ಗಳೇ ಸಾಕ್ಷಿಯಾಗಿವೆ. ವೈಷ್ಣವಿಯ ಈ ಉತ್ತಮ ಕಲೆಗೆ ಒಲಿದ ಭಗತ್ ಸಿಂಗ್ ಅವರ ಭಾವಚಿತ್ರ ಕೇವಲ 4 ನಿಮಿಷಗಳಲ್ಲಿ ಬಾಯಿಂದ ಬಿಡಿಸಿ ಮತ್ತೊಂದು ದಾಖಲೆಯ ಗುರಿ ಮುಟ್ಟಿದ್ದಾಳೆ. ಉದಯ್, ಅಮೋಘ್ ಟಿವಿ, ಬೆಳಗಾವಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.